ओहो, के हो? ला यार, शिट। ल, देख्दा देख्दै एक्सिडेन्ट भयो।
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಜಗತ್ತಿನಲ್ಲಿ ಒಂದಲ್ಲ ಒಂದು ದುರಂತ, ಒಂದಲ್ಲ ಒಂದು ಆಘಾತಕಾರಿ ಸುದ್ದಿಯನ್ನ ಪ್ರತಿದಿನ ನಾವೆಲ್ಲರೂ ಕೂಡ ಕೇಳ್ತಾನೆ ಇರ್ತೀವಿ. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಚ್ಚು ಸುದ್ದಿ ಮಾಡ್ತಿರುವ ದುರಂತಮಯ ಸುದ್ದಿ ಅಂದ್ರೆ ಅದು ನೇಪಾಳದ ವಿಮಾನ ದುರಂತಕ್ಕೆ ಸಂಬಂಧಪಟ್ಟ ಹಾಗೆ. ಟೇಕ್ ಆಫ್ ಆಗುವಂತಹ ಸಂದರ್ಭದಲ್ಲಿ ನಡೆದಂಥ ಅವಘಡದಿಂದ ಭೀಕರ ವಿಮಾನ ದುರಂತ ಸಂಭವಿಸಿದೆ. ವಿಮಾನದಲ್ಲಿ ಇದ್ದಂಥ 18 ಮಂದಿಯೂ ಕೂಡ ಸಜೀವ ದಹನ ಆಗಿದ್ದಾರೆ. ಪವಾಡ ಎನ್ನುವ ರೀತಿಯಲ್ಲಿ ಪೈಲಟ್ ಮಾತ್ರ ಎಸ್ಕೇಪ್ ಆಗಿದ್ದಾರೆ ಅಥವಾ ಪೈಲಟ್ ಮಾತ್ರ ಬಚಾವಾಗಿದ್ದಾರೆ. ಗಾಯ ಆಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. ಪೈಲಟ್ ಉಳಿದಂತ ವಿಚಾರವೇ ಈಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಯಾಕಂದ್ರೆ ಅದು ಹೇಗೆ ಬಚಾವಾದ್ರಪ್ಪ ಎನ್ನುವ ರೀತಿಯಲ್ಲಿ ಒಂದಷ್ಟು ಮಂದಿ ಚರ್ಚೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಏನಿದು ದುರಂತ, ಹೇಗೆ ಈ ಅಪಘಾತ ಸಂಭವಿಸಿತು, ಅದಕ್ಕೆ ಸಂಬಂಧಪಟ್ಟಂತ ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನೇಪಾಳ ಬೇರೆ ಬೇರೆ ವಿಚಾರದಲ್ಲಿ ಸಾಕಷ್ಟು ಪ್ರಸಿದ್ಧಿಯನ್ನು ಪಡೆದಿರುವಂತ ನಮ್ಮ ಪಕ್ಕದ ರಾಷ್ಟ್ರ ಅದು. ಆದರೆ ನೇಪಾಳದ ವಿಮಾನಯಾನ ಅಂತಿದ್ದ ಹಾಗೆ ಸಾಕಷ್ಟು ಮಂದಿ ಭಯಪಡ್ತಾರೆ. ಈ ಹಿಂದಿನಿಂದಲೂ ಕೂಡ ಕೆಟ್ಟ ಹೆಸರಿದೆ. ಪದೇ ಪದೇ ಅಪಘಾತ, ಪದೇ ಪದೇ ದುರಂತ, ನೂರಾರು ಜನ ಸಾವನ್ನಪ್ತಾರೆ ಎನ್ನುವ ಕಾರಣಕ್ಕಾಗಿ. ಹೀಗಾಗಿ ನೇಪಾಳದ ವಿಮಾನಯಾನ ಸಂಸ್ಥೆಗಳು ಅಂದ್ರೆ ಜನ ಆತಂಕ ಪಡುವಷ್ಟರ ಮಟ್ಟಿಗೆ ಇದೆ. ಆದರೆ ಇತ್ತೀಚೆಗಷ್ಟೇ ನೇಪಾಳದ ವಿಮಾನಯಾನ ಸ್ವಲ್ಪ ಮಟ್ಟಿಗೆ ಪ್ರವರ್ಧಮಾನಕ್ಕೆ ಬರ್ತಾ ಇತ್ತು, ನಿಧಾನಕ್ಕೆ ಚಿಗುರೊಡಿತಾ ಇತ್ತು, ಒಳ್ಳೆ ಹೆಸರನ್ನ ಮಾಡ್ತಿತ್ತು. ಆ ಸಂದರ್ಭದಲ್ಲೇ ಇಂಥದ್ದೊಂದು ದುರಂತ ಇದೀಗ ಸಂಭವಿಸಿ ಬಿಟ್ಟಿದೆ. ಇಲ್ಲೇನಾಯ್ತು ಅಂತ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಕಠ್ಮಂಡುವಿನಿಂದ ಪೋಖರಾಗೆ ಹೋಗ್ತಾ ಇದ್ದಂಥ ವಿಮಾನ ಅದು, ಚಿಕ್ಕದಾಗಿರುವಂಥ ಫ್ಲೈಟ್ ಅದು, ದೇಶೀಯ ಶೌರ್ಯ ಏರ್ಲೈನ್ಸ್ಗೆ ಸೇರಿದಂಥ ಫ್ಲೈಟ್ ಅದು. ಹೆಚ್ಚು ಮಂದಿ 50 ಮಂದಿ ಪ್ರಯಾಣ ಮಾಡಬಹುದಾದಂಥ ವಿಮಾನ ಅದು. ನೇಪಾಳದ ತ್ರಿಭುವನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಟೇಕ್ ಆಫ್ ಆಗುವಂತ ಸಂದರ್ಭದಲ್ಲಿ ಈ ಅವಘಡ ನಡೆದಿದೆ. ತ್ರಿಭುವನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂದ್ರೆ ನೇಪಾಳದಲ್ಲಿ ಸಾಕಷ್ಟು ಪ್ರಖ್ಯಾತಿಯನ್ನು ಪಡೆದಿರುವಂತಹ, ದೊಡ್ಡದಾಗಿರುವಂತಹ ಅಥವಾ ಪ್ರಮುಖ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅದು. ಇಲ್ಲೇನಾಯ್ತು ಅಂದ್ರೆ ಫ್ಲೈಟ್ ಟೇಕ್ ಆಫ್ ಆಗುವಂತ ಸಂದರ್ಭದಲ್ಲೇ ರನ್ವೇನಲ್ಲಿ ಸ್ಕಿಡ್ ಆಗಿದೆ ಅಥವಾ ರನ್ವೇನಿಂದ ಆ ಫ್ಲೈಟ್ ಜಾರಿದೆ. ರನ್ವೇನಿಂದ ಜಾರಿದ ಕಾರಣಕ್ಕಾಗಿ ಆ ವಿಮಾನದ ರೆಕ್ಕೆಯೊಂದು ನೆಲಕ್ಕೆ ಬಡಿದಿದೆ. ನೆಲಕ್ಕೆ ಬಡಿದ ಕಾರಣಕ್ಕಾಗಿ ಆರಂಭದಲ್ಲಿ ಸಣ್ಣ ಕಿಡಿ ಕಾಣಿಸ್ಕೊಂಡಿದೆ. ಆ ಕಿಡಿ ಬೆಂಕಿಯ ರೂಪವನ್ನು ಪಡೆದುಕೊಂಡಿದೆ. ಇನ್ನು ಟೇಕ್ ಆಫ್ ಆಗಿ ಸ್ವಲ್ಪ ಮುಂದೆ ಹೋಗ್ತಾ ಇದ್ದ ಹಾಗೆ ಇದ್ದಕ್ಕಿದ್ದ ಹಾಗೆ ಬೆಂಕಿ ಹತ್ಕೊಂಡು ಬಿಟ್ಟಿದೆ. ಕೆಲವೇ ಕೆಲವು ಕ್ಷಣದಲ್ಲಿ ಅಲ್ಲಿ ನೋಡ್ತಾ ನೋಡ್ತಾ ಇದ್ದ ಹಾಗೆ, ರಕ್ಷಣಾ ಕಾರ್ಯಾಚರಣೆಯನ್ನು ಆರಂಭಿಸ್ತಾ ಇದ್ದ ಹಾಗೆ ಆ ಫ್ಲೈಟ್ ಸುಟ್ಟು ಕರಕಲಾಗಿ ಬಿಟ್ಟಿದೆ. ಒಳಗಡೆ ಇದ್ದಂತ 18ಕ್ಕೆ 18 ಮಂದಿ, ಒಬ್ರೊಬ್ರು ಹೇಳ್ತಿದ್ದಾರೆ 19 ಅಂತ, ಇನ್ನೊಂದಷ್ಟು ಮಾಹಿತಿಯ ಪ್ರಕಾರ 18 ಅಂತ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಈ ಕ್ಷಣಕ್ಕೂ ಕೂಡ ಕ್ಲಾರಿಟಿ ಸಿಗ್ತಾ ಇಲ್ಲ. ಅಷ್ಟೂ ಮಂದಿಯೂ ಕೂಡ ಸುಟ್ಟು ಕರಕಲಾಗ್ಬಿಟ್ಟಿದ್ದಾರೆ ಅಥವಾ ಸಜೀವ ದಹನ ಆಗಿಬಿಟ್ಟಿದ್ದಾರೆ.
ಅವರ ಪರಿಸ್ಥಿತಿಯನ್ನು ಈ ಕ್ಷಣಕ್ಕೂ ನಾವು ಊಹೆ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಟೇಕ್ ಆಫ್ ಆಗುವ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ಟೆಕ್ನಿಷಿಯನ್ಸ್ಗಳಲ್ಲಿ ಇದ್ದಂಥವ್ರು, ಅವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಟೇಕ್ ಆಫ್ ಆಗೋ ಸಂದರ್ಭದಲ್ಲಿ ಸ್ವಲ್ಪ ಫ್ಲೈಟ್ ಏನಾದರೂ ಶೇಕ್ ಆಯಿತು ಅಂದ್ರೆ ಮುಗೀತು ನಮ್ಮ ಕತೆ ಅಂತೇಳಿ ಅಲ್ಲೂ ಕೂಡ ಅವ್ರಿಗೆ ಹಾಗೆ ಅನ್ಸಿರುತ್ತೆ. ಆ ಪರಿಸ್ಥಿತಿ ನಾವು ಈ ಸಂದರ್ಭದಲ್ಲಿ ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಫ್ಲೈಟ್ ಸುಟ್ಟು ಕರಕಲಾಗಿಬಿಟ್ಟಿದೆ. ಆದರೆ ಪೈಲಟ್ ಮಾತ್ರ ಬಚಾವಾಗ್ಬಿಟ್ಟಿದ್ದಾರೆ. ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಪೈಲಟ್ ಉಳಿಬಹುದು ಅಂತ. ಅವರು ಜಂಪ್ ಮಾಡಿದ್ರು, ಹೇಗೆ ಬಚಾವಾದ್ರು ಏನೋ ಗೊತ್ತಿಲ್ಲ, ಪೈಲಟ್ ಮಾತ್ರ ಬಚಾವಾಗಿದ್ದಾರೆ ಪವಾಡ ಎನ್ನುವ ರೀತಿಯಲ್ಲಿ. ಅವರನ್ನು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇದೆ. ಇನ್ನು ಯಾವ ಕಾರಣಕ್ಕಾಗಿ ಹೊರಟಿತ್ತು ಫ್ಲೈಟ್ ಇದು, ಸಾಮಾನ್ಯ ಪ್ಯಾಸೆಂಜರ್ಸ್ ಅವ್ರು ಏನ್ ಕತೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಈ ಫ್ಲೈಟ್ ಹೊರಟಿದ್ದು ಮೇಂಟೆನೆನ್ಸ್ ಉದ್ದೇಶದಿಂದ. ಈ ಪೋಖರಾದಲ್ಲಿ ಹೊಸ ವಿಮಾನ ನಿಲ್ದಾಣವೊಂದು ಜನವರಿಯಲ್ಲಿ ಉದ್ಘಾಟನೆ ಆಗಿತ್ತು. ಅಲ್ಲಿ ಯಾವುದೋ ಮೇಂಟೆನೆನ್ಸ್ ಕೆಲಸ ಇತ್ತಂತೆ, ಅಂದ್ರೆ ಇನ್ನೊಂದು ಫ್ಲೈಟ್ ರಿಪೇರಿಯೋ ಅಥವಾ ಇನ್ನೊಂದು ಮಗದೊಂದು. ಆ ಕಾರಣಕ್ಕಾಗಿ 18 ಮಂದಿ ಟೆಕ್ನಿಷಿಯನ್ಸ್ ಅನ್ನ ಆ ಫ್ಲೈಟ್ ನಲ್ಲಿ ಕರ್ಕೊಂಡು ಹೋಗಲಾಗ್ತಾ ಇತ್ತು. ಇದೀಗ ಆ ಟೆಕ್ನಿಷಿಯನ್ಸ್ಗಳೇ ಸಜೀವ ದಹನ ಆಗುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ನಾನು ಆಗ್ಲೇ ಹೇಳ್ದ ಹಾಗೆ ಅವರೆಲ್ಲರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿರುತ್ತೆ, ಫ್ಲೈಟ್ ರನ್ವೇನಲ್ಲಿ ಸ್ವಲ್ಪ ಸ್ಕಿಡ್ ಆಗ್ಬಿಟ್ರೆ ಹೀಗಾಗತ್ತೆ ಹಾಗಾಗತ್ತೆ ಅಂತ. ಸ್ಕಿಡ್ ಆಗಿದ್ದೆಲ್ಲವೂ ಕೂಡ ಅವ್ರ ಗಮನಕ್ಕೆ ಬಂದಿದೆ. ಸ್ವಲ್ಪ ಹೊತ್ತಿಗೆ ನಮ್ಮ ಪ್ರಾಣ ಹೋಗುತ್ತೆ ಅನ್ನೋದು ಅವ್ರ ಅರಿವಿಗೂ ಕೂಡ ಬಂದಿದೆ. ಆ ಸಂದರ್ಭದಲ್ಲಿ ಅವ್ರ ಪರಿಸ್ಥಿತಿ ಹೇಗಿತ್ತು ನಾವು ಈ ಕ್ಷಣಕ್ಕೆ ಊಹೆ ಮಾಡಿಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಈ ಮೂಲಕ ನೇಪಾಳ ಮತ್ತೊಂದು ಅತಿ ದೊಡ್ಡ ವಿಮಾನ ದುರಂತಕ್ಕೆ ಸಾಕ್ಷಿಯಾಗಿ ಬಿಟ್ಟಿದೆ. ಮೊದಲೇ ವಿಮಾನಯಾನ ಸಂಸ್ಥೆಗಳಿಗೆ ಅಲ್ಲಿ ಕೆಟ್ಟ ಹೆಸರಿತ್ತು, ಇದೀಗ ಮತ್ತೊಮ್ಮೆ ಆ ಕೆಟ್ಟ ಹೆಸರಿಗೆ ಪೂರಕ ಎನ್ನುವಂತೆ ಇಂಥದ್ದೊಂದು ದುರಂತ ಸಂಭವಿಸಿ ಬಿಟ್ಟಿದೆ. ಸದ್ಯಕ್ಕೆ ಆ ಘಟನೆಗೆ ಸಂಬಂಧಪಟ್ಟ ಹಾಗೆ ಏನು ಕಾರಣ ಅದೆಲ್ಲವನ್ನು ಕೂಡ ತನಿಖೆ ಮಾಡಲಾಗ್ತಾ ಇದೆ. ಆರಂಭದಲ್ಲಿ ಯಾವ ಕಾರಣವೂ ಕೂಡ ಪತ್ತೆ ಹಚ್ಚೋದಕ್ಕೆ ಸಾಧ್ಯ ಆಗ್ತಿಲ್ಲ. ಸದ್ಯ ಮಾನ್ಸೂನ್ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ, ಆದರೆ ಆ ಫ್ಲೈಟ್ ಟೇಕ್ ಆಫ್ ಆಗೋ ಸಂದರ್ಭದಲ್ಲಿ ಮಳೆ ಕೂಡ ಇರಲಿಲ್ಲ ಅಥವಾ ವಿಪರೀತ ಮಂಜು ಕವಿದಂಥ ಪರಿಸ್ಥಿತಿಯೂ ಕೂಡ ಇರಲಿಲ್ಲ. ಆದರೂ ಕೂಡ ಆ ಫ್ಲೈಟ್ ಹೇಗೆ ಟೇಕ್ ಆಫ್ ಆಯಿತು ಅಂತ, ಟೇಕ್ ಆಫ್ ಆಗೋ ಸಂದರ್ಭದಲ್ಲಿ ಹೇಗೆ ಸ್ಕಿಡ್ ಆಯಿತು ಅಂತ ಗೊತ್ತಾಗ್ತಾ ಇಲ್ಲ. ಜೊತೆಗೆ ಆ ಪೈಲಟ್ ಕೂಡ ಸಿಕ್ಕಾಪಟ್ಟೆ ಎಕ್ಸ್ಪರ್ಟ್ ಅಂತೆ, ಜೊತೆಗೆ ಬಹಳ ವರ್ಷಗಳ ಕಾಲ ಎಕ್ಸ್ಪೀರಿಯನ್ಸ್ ಇರುವಂಥವ್ರು. ಹೀಗಿರುವಂಥ ಸಂದರ್ಭದಲ್ಲಿ ಅದು ಹೇಗಾಯಿತು ಅನ್ನೋದನ್ನ ಪತ್ತೆ ಹಚ್ಚುವಂಥ ಕೆಲಸವನ್ನ ಮಾಡಲಾಗ್ತಾ ಇದೆ. ಇದು ಸದ್ಯ ನೇಪಾಳದ ವಿಮಾನ ದುರಂತಕ್ಕೆ ಸಂಬಂಧಪಟ್ಟಂತ ಮಾಹಿತಿ. ತಕ್ಷಣವೇ ಅಲ್ಲಿ ರಕ್ಷಣಾ ಕಾರ್ಯಾಚರಣೆಯನ್ನು ಆರಂಭಿಸ್ತಾರೆ. ಆದ್ರೂ ಕೂಡ ಯಾರನ್ನ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ವಿಮಾನಕ್ಕೊಮ್ಮೆ ಬೆಂಕಿ ಹತ್ಕೊಳ್ತು ಅಂದ್ರೆ ಆ ಕೆಲವೇ ಕ್ಷಣಗಳಲ್ಲಿ ಅದು ಸುಟ್ಟು ಕರಕಲಾಗಿ ಬಿಡುತ್ತೆ. ಇಲ್ಲೂ ಕೂಡ ಆಗಿದ್ದು ಅಂಥದ್ದೇ ದುರಂತ. ಇನ್ನು ನೇಪಾಳದಲ್ಲಿ ಹಿಂದಿನ ಒಂದಷ್ಟು ದುರಂತಗಳನ್ನು ಗಮನಿಸ್ತಾ ಹೋಗೋದಾದ್ರೆ, ನಾನು ಆಗ್ಲೇ ಹೇಳದ ಹಾಗೆ ಮತ್ತೆ ಮತ್ತೆ ಅಲ್ಲಿ ದುರಂತ ಸಂಭವಿಸ್ತಾನೆ ಇದೆ. 1991, 92ರ ಆಸುಪಾಸಿನಲ್ಲಿ ಒಮ್ಮೆ ಫ್ಲೈಟ್ ದುರಂತದಲ್ಲಿ 167 ಮಂದಿ ಸಾವನ್ನಪ್ಪಿಬಿಟ್ಟಿದ್ರು. ಕಳೆದ ವರ್ಷ, ಬಹಳ ಹಿಂದೆ ಬೇಡ, ಕಳೆದ ವರ್ಷ 2023 ಜನವರಿಯಲ್ಲಿ ಬರೋಬ್ಬರಿ 72 ಮಂದಿ ಸಾವನ್ನಪ್ಪಿದ್ರು. 2000ನೇ ಇಸುವಿಯ ಬಳಿಕ ಹೆಚ್ಚು ಕಡಿಮೆ 400 ಮಂದಿ ಇಂಥ ದುರಂತದಲ್ಲಿ ನೇಪಾಳದಲ್ಲಿ ಸಾವನ್ನಪ್ಪು ಬಿಟ್ಟಿದ್ದಾರಂತೆ. ಅಂದ್ರೆ ಈ ಫ್ಲೈಟ್ ಕ್ರಾಶ್ ಇಂಥ ಕಾರಣಗಳಿಗಾಗಿ 400ಕ್ಕೂ ಅಧಿಕ ಮಂದಿ ಸಾವನ್ನಪ್ಪು ಬಿಟ್ಟಿದ್ದಾರೆ. ಇನ್ನು ನೇಪಾಳದಲ್ಲಿ ಈ ಫ್ಲೈಟ್ ಇಂಥದ್ದೆಲ್ಲವೂ ಕೂಡ ಟೇಕ್ ಆಫ್ ಆಗೋದು, ಲ್ಯಾಂಡ್ ಆಗೋದು ಬಹಳ ಕಷ್ಟ. ಜೊತೆಗೆ ರನ್ವೇ ಮೇಂಟೈನ್ ಮಾಡೋದು ಕೂಡ ಬಹಳ ಕಷ್ಟ ಎನ್ನುವಂಥ ಮಾತಿದೆ. ಯಾಕಂದ್ರೆ ದೊಡ್ಡ ದೊಡ್ಡ ಬೆಟ್ಟಗಳಿಂದ ಆವೃತ ಆಗಿರುವಂತಹ ದೇಶ ಅದು. ಹೀಗಾಗಿ ಅಲ್ಲಿ ರನ್ವೇ ಸುತ್ತಮುತ್ತವೂ ಕೂಡ ದೊಡ್ಡ ದೊಡ್ಡ ಗುಡ್ಡ, ದೊಡ್ಡ ದೊಡ್ಡ ಬೆಟ್ಟ ಎಲ್ಲವೂ ಕೂಡ ಇರುತ್ತೆ. ಹೀಗಾಗಿ ಫ್ಲೈಟ್ ಟೇಕ್ ಆಫ್ ಆಗೋದು, ಫ್ಲೈಟ್ ಲ್ಯಾಂಡ್ ಆಗೋದು ಅದು ಕೂಡ ಕಷ್ಟ. ಹಾಗೆ ಅಲ್ಲಿರುವಂಥ ಫ್ಲೈಟ್ಗಳ ಬಗ್ಗೆಯೂ ಕೂಡ ಸಾಕಷ್ಟು ಆಕ್ಷೇಪ ಇದೆ, ಸರಿಯಾದ ರೀತಿಯಲ್ಲಿ ಇಲ್ಲ ಎನ್ನುವ ರೀತಿಯಲ್ಲಿ. ಆ ಕಾರಣಕ್ಕಾಗಿ ಯುರೋಪಿಯನ್ ಯೂನಿಯನ್ ಅಂತೂ ಈ ನೇಪಾಳಿ ಫ್ಲೈಟ್ಗಳು ಯಾವುದಿದ್ದಾವೆ ಅವುಗಳು ಇವರ ಏರ್ ಸ್ಪೇಸ್ಗೆ ಎಂಟ್ರಿ ಆಗೋದಕ್ಕೆ ಅವಕಾಶವನ್ನು ಮಾಡಿಕೊಡೋದಿಲ್ಲ, ಬ್ಯಾನ್ ಮಾಡಿಬಿಟ್ಟಿದ್ದಾರೆ. ಅಷ್ಟರ ಮಟ್ಟಿಗೆ ನೇಪಾಳದ ವಿಮಾನ ಅಂದಾಗ ಎಲ್ರಿಗೂ ಕೂಡ ಆತಂಕ ಶುರುವಾಗ್ಬಿಡುತ್ತೆ. ಇದೀಗ ಅಂಥದ್ದೇ ಮತ್ತೊಂದು ಘಟನೆ ನಡೆದುಬಿಟ್ಟಿದೆ. ಏನಂತೀರಿ? ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.